ಹದಿನೇಳನೇ ಶತಮಾನದ ಕರ್ನಾಟಕ ಸಮೃದ್ಧ ಕಾಡು, ಹರಿಯುವ ನದಿಗಳು, ಗಿರಿಯಂತಹ ಜೀವಿಸುವ ಜನ. ಈ ಪ್ರಕೃತಿಯ ಮಧ್ಯದಲ್ಲಿ ಕ್ರಿಸ್ತ ಶಕ ಹದಿನಾರುನೂರ ನಲವತ್ತರ ಸುಮಾರಿಗೆ ಜನಿಸಿದ ಹೆಣ್ಣು ಚೆನ್ನಮ್ಮ. ಬಾಲ್ಯದಿಂದಲೇ ಧೈರ್ಯ ಆಕೆಯ ಕಣ್ಣುಗಳಲ್ಲಿ ಮಿನುಗುತ್ತಾ ಇತ್ತು. ಹುಡುಗರು ಕುದುರೆ ಸವಾರಿ ಓಡಿಸ್ತಾ ಇದ್ರೆ ಚೆನ್ನಮ್ಮ ಕೂಡ ಅವರ ಜೊತೆಗೆ ಚಲಿಸ್ತಾ ಇದ್ಲು. ಅವಳ ತಂದೆ ಹೇಳ್ತಾ ಇದ್ರು, ಈ ಮಗಳು ದೊಡ್ಡವರು, ದೊಡ್ಡ ಕಾರ್ಯಗಳಿಗೆ ಇವಳು ಹುಟ್ಟಿದ್ದಾಳೆ ಅಂತ ಅವರ ತಂದೆ ಕೂಡ ಹೇಳ್ತಾ ಇದ್ರು. ಅವಳ ಕತ್ತಿಯ ಗುರಿ ಹಿಡಿಯದಂತೆ ಬಿಲ್ಲು ಬಾಣಗಳು ಗುರಿಯ ಸೊರಗದ ಕುದುರೆ ಸವಾರಿ ಕೂಡ ಗಾಳಿಯಂತೆ ಅವಳದಾಗಿತ್ತು. ಇನ್ನು ಯೌವನಕ್ಕೆ ಬಂದಾಗ ಚೆನ್ನಮ್ಮನಿಗೆ ಧೈರ್ಯ ಮತ್ತು ಜ್ಞಾನ ಕೆಳದಿ ಸಂಸ್ಥಾನದ ರಾಜ ಸೋಮಶೇಖರ ನಾಯಕರ ಕಿವಿಗೆ ತಲುಪಿತ್ತು. ಇವಳ ಸಾಹಸ ಹಾಗೂ ಇವಳ ರೂಪಕ್ಕೆ ಸೋಮಶೇಖರ.